Visvesvaraya ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆಯ ಕುರಿತು ಮತ್ತು ಅಲ್ಲಿ ಕೆಲಸ ಮಾಡುತ್ತಿರುವ ಕಾರ್ಮಿಕರ ಕುರಿತು ಲೋಕಸಭೆಯಲ್ಲಿ ಧ್ವನಿ ಎತ್ತಿದ್ದ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಸಂಸದ ಶ್ರೀ B Y Raghavendra.
I would like to draw the attention of this House on the issue of disinvestment proposal of Visvesvaraya Iron and Steel Plant. V S L situated in Bhadravati, that is in my constituency, a union public sector undertaking, and it's a property of Karnataka people. It was the first public sector undertaking in this country, and this year we are celebrating centenary year. But unfortunately, V S L is the dark cloud of privatization, which is hundred year old first public sector undertaking in this country. Take position and start mining activities.
ಭದ್ರಾವತಿಯ ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆಯಲ್ಲಿ ಕೇಂದ್ರ ಸರ್ಕಾರ ಹೂಡಿರುವ ಬಂಡವಾಳ ವಾಪಸ್ಸು ಪಡೆಯುವ ಪ್ರಸ್ತಾಪವನ್ನು ಕೈಬಿಡಬೇಕು ಎಂದು ಶಿವಮೊಗ್ಗ ಸಂಸದ ಶ್ರೀ B Y Raghavendra ಅವರು ಲೋಕಸಭೆಯಲ್ಲಿ ಕಳಕಳಿಯ ಮನವಿ ಮಾಡಿಕೊಂಡರು. ಶತಮಾನೋತ್ಸವ ಆಚರಿಸುತ್ತಿರುವ ಈ ಕಾರ್ಖಾನೆಯ ಮೇಲೆ ಈಗ ಖಾಸಗೀಕರಣದ ಕಪ್ಪು ಮೋಡಗಳು ಕವಿದಿವೆ. ಕಾರ್ಖಾನೆ ಮೇಲೆ ಇದ್ದ ಎಲ್ಲಾ ಸಾಲವನ್ನು ರಾಜ್ಯ ಸರ್ಕಾರವು ತೀರಿಸಿ Steel Authority of India SAIL ಅದಕ್ಕೆ ವಹಿಸಿಕೊಟ್ಟಿದೆ. ಆದರೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಎರಡ್ ಸಾವಿರದ ಹತ್ತೊಂಬತ್ತರ ನಡುವಿನ ಮೂವತ್ತು ವರ್ಷಗಳ ಅವಧಿಯಲ್ಲಿ ಸೇಲ್ ಸಂಸ್ಥೆಯು ತನ್ನ ಅಧೀನದ ಕಾರ್ಖಾನೆಗಳಿಗೆ ಕಚ್ಚಾ ವಸ್ತು ಪೂರೈಸಲು ಮತ್ತು ನಿರ್ವಹಣೆಗಾಗಿ ಒಟ್ಟು ಎಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಹೂಡಿಕೆ ಮಾಡಿದೆ. ಇದರಲ್ಲಿ ವಿಐಎಸ್ಎಲ್ಗೆ ಮಾಡಿದ ಹೂಡಿಕೆ ಕೇವಲ ನೂರ ಐವತ್ತೇಳು ಕೋಟಿ ರೂಪಾಯಿ. ವಿಐಎಸ್ಎಲ್ ನವೀಕರಣಕ್ಕೆ ಸೇಲ್ ಸಂಸ್ಥೆಯು ಇನ್ನಷ್ಟು ಹೂಡಿಕೆ ಮಾಡಬೇಕೆಂದು ಪ್ರಸ್ತಾಪ ಮಾಡಿ ಲೋಕಸಭೆಯ ಗಮನ ಸೆಳೆದರು. ಕಾರ್ಖಾನೆಯಲ್ಲಿ ಕೆಲಸ ಮಾಡುವ ಕಾಯಂ ಮತ್ತು ಗುತ್ತಿಗೆ ಕಾರ್ಮಿಕರಿಗೆ ಸೇವಾ ಭದ್ರತೆ ಒದಗಿಸಬೇಕು. ಗುತ್ತಿಗೆ ಕಾರ್ಮಿಕರಿಗೆ ತಿಂಗಳಿಗೆ ಹನ್ನೊಂದು ದಿನಗಳ ಬದಲು ಇಪ್ಪತ್ತಾರು ದಿನಗಳ ಕೆಲಸ ಕೊಡಬೇಕು. ಬಂಡವಾಳ ವಾಪಸು ಪಡೆಯುವ ಪ್ರಕ್ರಿಯೆಯನ್ನು ತಕ್ಷಣ ಕೈಬಿಡಬೇಕು ಎಂದು ಆಗ್ರಹಿಸಿದರು ಶ್ರೀ B Y Raghavendra. ಕಾರ್ಮಿಕರ ನಗರ ಎಂದೇ ಖ್ಯಾತವಾಗಿದ್ದ ಭದ್ರಾವತಿಯ ನಾಡಿಮಿಡಿತವಾಗಿರುವ ವಿಐಎಸ್ಎಲ್ ಅನ್ನು ಉಳಿಸಿಕೊಳ್ಳುವ ಪ್ರಕ್ರಿಯೆಯಲ್ಲಿ ನಿರಂತರವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳೊಂದಿಗೆ ಆಗಿಂದಾಗ್ಗೆ ಸೂಕ್ತ ವೇದಿಕೆಗಳಲ್ಲಿ ಧ್ವನಿ ಎತ್ತುತ್ತಲೇ ಬಂದಿದ್ದಾರೆ ನಮ್ಮ ಸಂಸದರು.